ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಕೆಲವರು ತಾವು ಹುಟ್ಟಿದ ಪರಿಸ್ಥಿತಿಯನ್ನು ಮೀರಿ ಏರಿ ಹೋಗ್ತಾರೆ, ಅಂದರೆ ಬೆಳೀತಾರೆ. ಅವರ ಅಡ್ಡಿಗಳನ್ನು ಅವಕಾಶಗಳಾಗಿ ಪರಿವರ್ತಿಸಿಕೊಳ್ತಾರೆ. ಸಮಾಜದ ನಿರಾಕರಣೆಗಳನ್ನು ಸ್ಫೂರ್ತಿಯಾಗಿ ರೂಪಿಸಿಕೊಳ್ತಾರೆ. ಇಂತಹ ವಿದ್ವಾಂಸ ಮತ್ತು ಧೈರ್ಯವಂತಿಕೆ ಸಂಕೇತ ನಾವು ಹುಡುಕ್ತಾ ಹೋದರೆ ಹಲವಾರು ಸಾಧಕರು ನಮ್ಮ ಕಣ್ಮುಂದೆ ಬರ್ತಾರೆ. ಆದರೆ I T ಹಾಗೂ ಕಂಪನಿಗಳಲ್ಲಿ ಮೊದಲಾಗಿ ನಮ್ಮ ಕಣ್ಣಿಗೆ ಕಾಣುವಂತಹ ಹೆಸರು ಡಾಕ್ಟರ್ kiranmuzumdarshah. ಹೌದು, ವೈಜ್ಞಾನಿಕ ಜ್ಞಾನ ಹಾಗೂ ಮಹಿಳಾ ಸಬಲೀಕರಣ ಮತ್ತು ಉದ್ಯಮಶೀಲತೆಗೆ ನೂತನ ಅರ್ಥ ನೀಡಿದ ಮಹಿಳೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. I T ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಬೆಳೆದರಲ್ಲಿ ನಮಗೆ ಕಣ್ಣಿಗೆ ಕಾಣುವಂತಹ ಸಾಧಕರು ಒಂದು ಕಡೆ sudhamurthi ಅವರು, ಆದರೆ ಇನ್ನೊಂದು ಕಡೆ ಡಾಕ್ಟರ್ kiranmuzumdarshahರವರು ಕೂಡ ಹೌದು. ತಮ್ಮ ಕಷ್ಟದ ಬದುಕಿನ ನಡುವೆ ಬಯೋಕಾನ್ ಎಂಬ ದೊಡ್ಡ ಜಾಗತಿಕ ಬಯೋಟೆಕ್ ಸಂಸ್ಥೆಯನ್ನು ನಿರ್ಮಿಸಿ ಅವರು ಸಾಧಿಸಿದ್ದು ಕೇವಲ ಉದ್ಯಮವಲ್ಲ, ಕೋಟ್ಯಾಂತರ ಜನರ ಆರೋಗ್ಯದ ಆಸೆ ಕೂಡ ಹೌದು. ಅವರ ಹೋರಾಟದ ಬದುಕು ಯಾವ ರೀತಿಯಾಗಿತ್ತು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಒಬ್ಬ ಮಹಿಳೆ, ಒಬ್ಬ ವಿಜ್ಞಾನಿ ಹಾಗೂ ಒಬ್ಬ ಕನಸುಗಾರ್ತಿ. ಆದರೆ ಆಕೆ ತಾನಾಗಬೇಕು ಎಂಬುದಕ್ಕೆ ದಾರಿ ಸುಲಭವಾಗಿರಲಿಲ್ಲ, ತುಂಬ ಕಷ್ಟಕರವಾಗಿತ್ತು. ನಿರಾಕರಣೆ, ಅವಮಾನ ಮತ್ತು ಅಡಚಣೆಗಳು ಬದುಕಿನಲ್ಲಿ ತುಂಬ ಇದ್ವು. ಕಿರಣ್ ಮುಜುಮ್ದಾರ್ ರವರು ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಬೆಂಗಳೂರಿನಲ್ಲಿ ಜನಿಸ್ತಾರೆ. ಅವರ ತಂದೆ ಋಷಭ್ ಮುಜುಮ್ದಾರ್ ಅವರು ಯುನೈಟೆಡ್ ಬ್ರೂವರೀಸ್ನಲ್ಲಿ ಕೆಮಿಸ್ಟ್ರಿ ಆಗಿ ವೃತ್ತಿ ಮಾಡ್ತಾಯಿದ್ರು. ವಿಜ್ಞಾನವನ್ನು ಪ್ರೀತಿಸುತ್ತಿದ್ದ ತಂದೆಯ ಪ್ರಭಾವ ಮಗಳ ಮೇಲೆ ಇತ್ತು. ಮೆದುಳಿನಲ್ಲಿ ವಿಜ್ಞಾನಕ್ಕಾಗಿ ಬೆಳೆದ ಆಸಕ್ತಿ ಮೂಲವಾಗಿ ಕಿರಣ್ ಮುಜುಮ್ದಾರ್ ಅವರಿಗೂ ಕೂಡ ಬಂತು. ಅದೇ ಒಂದು ಹವ್ಯಾಸದಿಂದ ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ಪದವಿಯನ್ನು ಪಡೆದು ನಂತರ ಆಸ್ಟ್ರೇಲಿಯಾದಲ್ಲಿ ನಂತರ ಆಸ್ಟ್ರೇಲಿಯಾದಲ್ಲಿ ಬ್ರೂವಿಂಗ್ ತಂತ್ರಜ್ಞಾನದಲ್ಲಿ ಡಿಗ್ರಿಯನ್ನು ಪಡಿತಾರೆ. ತಮ್ಮ ಭರತನಾಟ್ಯ, ನೃತ್ಯ ಹಾಗೂ ಸಂಗೀತದ ಬಗ್ಗೆ ಕೂಡ ಇವರಿಗೆ ಆಕರ್ಷಣೆ ಹೆಚ್ಚಾಗೇ ಇತ್ತು. ಮುಂದೆ ಜಾನ್ ಶಾ ಎಂಬ ವ್ಯಕ್ತಿಯನ್ನ ವಿವಾಹವಾಗಿ ಅವರು ಒಂದು ಶ್ರಮಜೀವಿ ದಂಪತಿಗಳಾಗಿ ಮುಂದುವರಿತಾರೆ. ಅದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಆಸ್ಟ್ರೇಲಿಯಾದಿಂದ ಭಾರತಕ್ಕೆ ಮರಳಿ ಕಿರಣ್ ಮಜುಮ್ದಾರ್ ಅವರು ಬರ್ತಾರೆ. ಆಗ ಇವರಿಗೆ ಉದ್ಯೋಗ ಕೊಡೋದಕ್ಕೆ ಯಾರೂ ಕೂಡ ಬಯಸಲಿಲ್ಲ. ಆ ಒಂದು ಕಾಲದಲ್ಲಿ ಹೆಣ್ಮಗಳು ಏನು ಕೆಲಸ ಮಾಡ್ತಾಳೆ ಅನ್ನೋ ಒಂದು ತಾತ್ಸಾರದ ಮಾತುಗಳು ತುಂಬ ಇದ್ವು. ಆಗಲೇ ಅವರು ಸ್ವಂತವಾಗಿ ನಿರ್ಧರಿಸ್ತಾರೆ, ನಾನು ಸ್ವಂತವಾಗಿ ಏನಾದರೂ ಸಾಧನೆ ಮಾಡಬೇಕು, ನಾನು ನನ್ನದೇ ಆದಂತಹ ಕಂಪನಿಯನ್ನು ಪ್ರಾರಂಭಿಸಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆರಂಭದಲ್ಲಿ ಹಣದ ಕೊರತೆ, ಲ್ಯಾಬ್ ಇರುವುದಿಲ್ಲ, ಹಳೆಯ ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಾ ಎಲ್ಲವನ್ನ ಸಹಿಸಿಕೊಂಡು ತಮ್ಮ ಕನಸುಗಳನ್ನು ಕಟ್ತಾ ಹೋಗ್ತಾರೆ.
ಅದೇ ರೀತಿ ಕಿರಣ್ ಮಜುಮ್ದಾರ್ ಅವರು ಬಯೋಕಾನ್ ಕಂಪನಿಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಆರಂಭವನ್ನು ಮಾಡ್ತಾರೆ. ಇದು ಸಣ್ಣ ಪ್ರಮಾಣದ ಕಂಪನಿಯಾಗಿ ಪ್ರಾರಂಭವಾಗುತ್ತೆ. ಇಂದು ಅದು ದೊಡ್ಡ ಪ್ರಮಾಣದ ಔಷಧಿಯ ಕಂಪನಿಯಾಗಿ ಬೆಳೆದಿದ್ದು ತಮಗೆಲ್ಲ ಗೊತ್ತು. ಇನ್ನು ವಾರ್ಷಿಕ ಆದಾಯ ಸುಮಾರು ಎಂಟು ಸಾವಿರ ಕೋಟಿ ಈ ಕಂಪನಿಯ ವಾರ್ಷಿಕ ಆದಾಯವಾಗಿದೆ. ಇನ್ನು ಇಲ್ಲಿ ಕೆಲಸ ಮಾಡುವ ನೌಕರರ ಸಂಖ್ಯೆ ಹನ್ನೆರಡಕ್ಕೂ ಸಾವಿರ ಹೆಚ್ಚು ಜನ ಇಲ್ಲಿ ಉದ್ಯೋಗವನ್ನು ಮಾಡ್ತಾರೆ. ಕೇವಲ ಹತ್ತು ಸಾವಿರ ಬಂಡವಾಳದೊಂದಿಗೆ ಒಂದು ಗ್ಯಾರೇಜ್ನಲ್ಲಿ ಬಯೋಕಾನ್ ಕಂಪನಿಯನ್ನು ಪ್ರಾರಂಭ ಮಾಡಿದ್ದು ಇಂದು ಲಕ್ಷಾಂತರ ಜನರ ಕೆಲಸವನ್ನು ನೀಡುವಂತಹ ಕಂಪನಿಯಾಗಿ ಹಾಗೂ ಹಲವು ಬ್ರಾಂಚ್ಗಳಾಗಿ ಮುಂದುವರೆದಿದೆ. ಅವರ ಒಂದು ಗುರಿ ಕೂಡ ಅದೇ ರೀತಿಯಾಗಿದೆ. ವಿಜ್ಞಾನ, ಸಾಮಾಜಿಕ ಸೇವೆಯೇ ಅವರ ಮೂಲ ಗುರಿಯಾಗಿದೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಕಿರಣ್ ಮಜುಮ್ದಾರ್ ಅವರು ಭಾರತಕ್ಕೆ ಬಂದ ನಂತರ ಅವರಿಗೆ ವಿಜ್ಞಾನ ಕ್ಷೇತ್ರದಲ್ಲಿ ಆಸಕ್ತಿ ಇದ್ದರೂ ಕೂಡ ಕೆಲಸ ಕೊಡೋದಕ್ಕೆ ಬಹಳ ಜನ ನಿರಾಕರಣೆ ಮಾಡ್ತಾರೆ. ಹೆಣ್ಣಾಗಿ ವಿಜ್ಞಾನ ಕ್ಷೇತ್ರದಲ್ಲಿ ಹೇಗೆ ಬದುಕಬೇಕು ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತೆ. ಆದರೂ ಇವರು ಹಠ ಬಿಡದಂತಹ ಹೆಣ್ಣು ಮಗಳಾಗಿ ಬೆಳೆದರು. ಬ್ಯಾಂಕ್ನಲ್ಲೂ ಕೂಡ ಸಾಲವನ್ನು, ಹಣವನ್ನು ಕೇಳೋಕೆ ಹೋದಾಗ ಕಂಪನಿಯನ್ನು ಪ್ರಾರಂಭಿಸಲು ಹಣ ಬೇಕು, ಆದರೆ ಬ್ಯಾಂಕ್ಗಳಲ್ಲಿ ಹೋಗಿ ಕೇಳಬೇಕು ಅಂತ ಕೇಳಿದಾಗ ಹೆಣ್ಣು ವ್ಯಕ್ತಿಯ ಸಾಲ ನೀಡಲು ಹೇಗೆ ಸಾಧ್ಯವಾಗುತ್ತೆ, ಹೆಣ್ಣು ಹೇಗೆ ಸಾಲವನ್ನು ಮರು ನೀಡ್ತಾಳೆ ಅನ್ನೋ ಮಾತುಗಳು ಕೂಡ ಅಲ್ಲಿ ಅವರಿಗೆ ಬರ್ತವೆ. ಇವಳು ಒಂದು ಉದ್ಯಮವನ್ನು ನಡೆಸ್ಬೋದೇ ಎಂಬ ಪ್ರಶ್ನೆ ಕೂಡ, ಅನುಮಾನ ಕೂಡ ಅಲ್ಲಿ ಬರುತ್ತೆ. ಇನ್ನು ಒಂದು ಕಡೆ ಟೀಮನ್ನು ಸೇರಿಸ್ಕೊಂಡು ಕೆಲಸ ಮಾಡಬೇಕು ಅಂತ ಹೋದರೂ ಕೂಡ ಅಲ್ಲೂ ಕೂಡ ಇವರಿಗೆ ತೊಡಕುಗಳಾದವು. ಯಾರೂ ಕೂಡ ಒಪ್ಪಲಿಲ್ಲ. ಮಹಿಳೆ ಬಾಸ್ ಆದರೆ ನಾವು ಮಹಿಳೆ ಮಾತು ಕೇಳೋದಿಲ್ಲ, ಅವರಿಗೆ ಕಠಿಣವಾಗುತ್ತೆ ಅಂತ ಬಿಟ್ಟು ಹೋಗಿದ್ದಾರೆ ಅಂತ ಖುದ್ದು ಕಿರಣ್ ಮಜುಮ್ದಾರ್ ಅವರೇ ಹೇಳಿಕೊಂಡಿದ್ದಾರೆ. ಇನ್ನು ತಿಳುವಳಿಕೆಯಿಂದ, ತಂತ್ರಜ್ಞಾನದಿಂದ, ಉದಾರ ಮನಸ್ಸಿನಿಂದ ಅವರು ನಂಬಿಕೆಯನ್ನು ಗಳಿಸಿ ಸಮಯವನ್ನು ತೆಗೆದುಕೊಂಡು ಈ ಬಯೋಕಾನ್ ಕಂಪನಿಯನ್ನು ನಿಧಾನವಾಗಿ ಪ್ರಾರಂಭ ಮಾಡ್ತಾರೆ. ಇತ್ತ ಕಿರಣ್ ಮಜುಮ್ದಾರ್ ಅವರ ಗಂಡ ಶಾ ಮುಜುಮ್ದಾರ್ ಅವರು ಕೂಡ ಬಯೋಕಾನ್ ಬೆಳಗಣೆ ಬೆಳವಣಿಗೆಯಲ್ಲಿ ಬದಲಾಗದ ಸಹಾಯಕರಾಗಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಜಾನ್ ಶಾ ಅವರ ನಿಧನ ನಂತರ ಅವರಿಗೆ ಭಾರಿ ಆಘಾತವಾಯಿತು. ಅವರು ಮಾತನಾಡುವಾಗ ಅದೇ ಹೇಳ್ತಿರ್ತಾರೆ, ಅವರು ನನ್ನ ಜೀವ ಸಹಚರರು ಮಾತ್ರವಲ್ಲ, ನನ್ನ ಕನಸುಗಳ ಹಿತೈಷಿಗಳು ಕೂಡ ಆಗಿದ್ರು ನನ್ನ ಪತಿ ಅಂತ ಕಿರಣ್ ಮಜುಮ್ದಾರ್ ಅವರು ಹೇಳ್ತಾರೆ. ಸ್ನೇಹಿತರೆ, ಒಂದು ಮಟ್ಟ ಇವರು ತಲುಪಿದ್ರೂ ಕೂಡ ನಿರಂತರವಾಗಿ ತಾವು ಸೂಕ್ತ ವ್ಯಕ್ತಿ ಅಂತ ಸಾಬೀತು ಮಾಡಬೇಕಾಗಿತ್ತು. ಹಾಗೂ ವಿಶ್ವದ ವೇದಿಕೆಯಲ್ಲಿ ಪುರುಷ ಪ್ರಭುತ್ವದ ಬಯೋಟೆಕ್ ಕ್ಷೇತ್ರದಲ್ಲಿ ಅವರು ಹೊಸ ಜಾಗವನ್ನು ತಮ್ಮನ್ನು ತಾವು ನಿರ್ಮಿಸಿಕೊಳ್ಬೇಕಾಗಿತ್ತು.
ಒಂದು ರೀತಿ ಅವರಿಗೆ ಯಾವುದೇ ಉದ್ಯಮದ ಅನುಭವ ಇರಲಿಲ್ಲ. ಆದರೆ ಅವರ ಶ್ರದ್ಧೆ, ತಂತ್ರಜ್ಞಾನ, ಜ್ಞಾನ ಮತ್ತು ದೃಢ ಇಚ್ಛಾಶಕ್ತಿ ನೋಡಿದರೆ ಖಚಿತವಾಗ್ತಿತ್ತು ಇವಳೇನೋ ಸಾಧಿಸ್ತಾಳೆ ಅಂತ ಎಲ್ಲರಿಗೂ ಖಚಿತವಾಗುವಷ್ಟು ಅವರ ಒಂದು ವ್ಯಕ್ತಿತ್ವ ಆ ರೀತಿ ಇತ್ತು. ಹಾಗೂ ಕಿರಣ್ ಮಜುಮ್ದಾರ್ ಅವರು ಆಸ್ಟ್ರೇಲಿಯಾದಲ್ಲಿ ಬಿಯರ್ ತಯಾರಿ ತಂತ್ರಜ್ಞರಾಗಿದ್ದರು. ಆದರೆ ಭಾರತಕ್ಕೆ ಬಂದು ಇಲ್ಲಿ ಯಾರೂ ಉದ್ಯೋಗವನ್ನು ಕೊಡಲಿಲ್ಲ ಹಾಗೂ ಅವರಿಗೆ ಅವಕಾಶವನ್ನು ಕೂಡ ಯಾರೂ ನೀಡಲಿಲ್ಲ. ನೀವು ಮಹಿಳೆ, ಈ ಕ್ಷೇತ್ರದಲ್ಲಿ ನಿಮ್ಮದು ಅಲ್ಲ, ಇದು ಪುರುಷರಿಗೆ ಮಾತ್ರ ಅಂತ ಹೀಯಾಳಿಸೋ ಮಾತುಗಳನ್ನು ಇವರು ಕೇಳಿದರು. ಮುಖ್ಯವಾಗಿ ಬಿಯರ್ ಕಂಪನಿಗಳಲ್ಲಿ ಎಲ್ಲ ಪುರುಷರೇ ಇರ್ತಾರೆ, ಮಹಿಳೆ ಇರೋದಿಲ್ಲ ಅಂತ ಹೇಳಿದಾಗ ಇವರಿಗೆ ಬೇಜಾರು ಕೂಡ ಆಗ್ತಾ ಇತ್ತು. ಈ ಎಲ್ಲದರ ಮಧ್ಯೆ ಕಿರಣ್ ಮಜುಮ್ದಾರ್ ಅವರು ಪ್ರಸ್ತುತ ಈಗ ಬಯೋಕಾನ್ ಕಂಪನಿಯನ್ನು ತಾವೇ ಸಾರಥಿಯಾಗಿ ಮುಂದೆ ನಡೆಸ್ತಾ ಇರೋದು ಖುಷಿಯ ವಿಚಾರ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಸ್ನೇಹಿತರೆ, ಇಷ್ಟೆಲ್ಲ ಏಳು ಬೀಳಿನ ಮಧ್ಯೆ ಕಿರಣ್ ಮಜುಮ್ದಾರ್ ಅವರು ಕೂಡ ಪ್ರಸ್ತುತ ಈಗ ಬಯೋಕಾನನ್ನು ಸಾರಥಿಯ ರೂಪದಲ್ಲಿ ನಡೆಸ್ತಾ ಬರ್ತಾ ಇದ್ದಾರೆ. ಹಲವು ಉದ್ಯೋಗಿಗಳಿಗೆ ಕೆಲಸವನ್ನು ನೀಡಿ ಅವರ ಜೀವನವನ್ನು ರೂಪಿಸಿದ್ದಾರೆ. ಹಾಗೂ ಭಾರತದಲ್ಲಿ ಜಾಗತಿಕವಾಗಿ ಮಟ್ಟ ಬೆಳೆದಂತಹ ಕಂಪನಿ ಬಯೋಕಾನ್ ಕಂಪನಿಯಾಗಿದೆ. ಹಾಗೂ kiranmuzumdarshah ರವರು ಜೀವನದ ಒಂದು ಸ್ಪಷ್ಟ ಸಂದೇಶವನ್ನು ಕೂಡ ನೀಡ್ತಾರೆ. ಹೆಣ್ಣು, ವಿಜ್ಞಾನ ಹಾಗೂ ತಂತ್ರಜ್ಞಾನ ಮತ್ತು ಉದ್ಯಮ ಈ ನಾಲ್ಕು ಕೂಡ ಅಂಜಲಾಗದ, ಅದು ಕೇವಲ ಬದುಕು ಅಲ್ಲ, ಸಾವಿರಾರು ಜನರ ಭವಿಷ್ಯವೂ ಕೂಡ ಇಲ್ಲಿ ಬೆಳೆಯುತ್ತೆ ಅಂತ ಇವರು ಪ್ರೇರಣಾದಾಯಕ ಮಾತುಗಳನ್ನು ಕೂಡ ಹೇಳ್ತಾರೆ. ಅವರು ತೋರಿದ ಹಾದಿ ಸುಲಭವಲ್ಲ, ಆದರೆ ಅದನ್ನು ಹಾದು ಹೋಗುವುದರಿಂದ ಸಮಾಜದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳು ತರಬಹುದು ಅಂತ ಸಾಬೀತುಪಡಿಸಿದ್ದು ಕಿರಣ್ ಮಜುಮ್ದಾರ್ ಅವರು. ಹಾಗೂ ಇಂದು ಅವರು ವೈಜ್ಞಾನಿಕ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಹೆಣ್ಣು ಮಕ್ಕಳ ಸಬಲೀಕರಣದ ಮಾತುಕತೆಗಳಲ್ಲಿ ಹಾಗೂ ಉದಾಹರಣೆಗಳಲ್ಲಿ ತುಂಬ ನಿಲುಕ್ತಾರೆ ಹಾಗೂ ಸಿಗುವಂತಹ ವ್ಯಕ್ತಿ ಅವರಾಗಿದ್ದಾರೆ. ನಮ್ಮನ್ನು ಗುರಿಯತ್ತ ಕರೆದೊಯ್ಯುವ ಇಂಥ ಅಂಗಳಗೊಳಗದ ಕಥೆಯನ್ನು ನಾವು ಯಾವತ್ತೂ ಮರಿಬಾರದು. ಈ ಒಂದು ವಿಡಿಯೋದಲ್ಲಿ ಬಯೋಕಾನ್ ಕಂಪನಿಯ ಮೂಲ ಹಾಗೂ ಬಯೋಕಾನ್ ಕಂಪನಿಯ ಆಧಾರವಾಗಿರುವಂತಹ ಕಿರಣ್ ಮಜುಮ್ದಾರ್ ಶಾರವರ ಸಂಪೂರ್ಣ ಜೀವನ ಚಿತ್ರಣವನ್ನು ನಿಮಗೆ ಕಥೆ ರೂಪದಲ್ಲಿ ನಾನು ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ಸಾಧಕರ ಜೊತೆ ಹಾಗೂ ಹೊಸ ಮಾಹಿತಿ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೇನೆ. ಧನ್ಯವಾದಗಳು.